ಈ ಬುರುಡೆ ಗ್ಯಾಂಗಿನ ಸ್ಟೇಟ್ಮೆಂಟ್ಗಳನ್ನ ಒಂಚೂರು ಹಂಗೆ ರೀಕಾಲ್ ಮಾಡ್ಕೊಂಡು ನೋಡಿ, ಗಾಳಿ ಹೆಂಗೆ ಬೀಸುತ್ತೋ ಹಂಗೆ ಮಾತಾಡ್ತವೆ. ಈ ಬೊಡ್ಡಿ ಮಕ್ಕಳದು ಅವ್ರು ಆಡಿದ ಮಾತಿಗೆ ಅವರೇ ನಿಲ್ಲಲ್ಲ. ದಿನಕ್ಕೊಂದು ಹೊಸ ಡೈಲಾಗು, ದಿನಕ್ಕೊಂದು ಹೊಸ ಕತೆ ಹೇಳ್ಕೊಂಡು ಜೀವನ ಮಾಡ್ಕೊಂಡು ಬರ್ತಿದ್ದಾರೆ. ಇನ್ನು ಇಂಥ ಜಯಂತನೇ ಹಿಂಗೆಲ್ಲ ಮಾತಾಡಿದ ಮೇಲೆ ನಮ್ಮ ಸಮರವೀರ ಸರದಾರ ಮಟ್ಟಣ್ಣ ಸುಮ್ನಿರ್ತಾನ ಹೇಳಿ? ಪಿತೃಪಕ್ಷದಲ್ಲಿ ಬುರುಡೆಗಳೇ ಎದ್ದು ಬಂದು ನ್ಯಾಯ ಕೇಳ್ತಿದ್ರು ನೋಡಿ ಅಂದ್ಬಿಟ್ಟ ಇವಾಗ. ಅಲ್ಲ ಹಾಕೊಂಡ್ರು ಬುರುಡೆ ಬಿಕನಾಸಿಗಳ, ನೀವು ಬೊಗಳಿದ್ದೇನು, ಇಲ್ಲಿ ಸಿಗ್ತಿರೋದೇನು, ಇಲ್ಲಿ ಆಗ್ತಿರೋದೇನು? ಅವಾಗೆಲ್ಲ ನೀವೇನಂತ ಪುಂಗಿದ್ದು? ರೇಪ್ ಮಾಡಿ ಕೊಲೆ ಮಾಡಿದ್ದ ಸಾವಿರಾರು ಹೆಣ್ಣು ಮಕ್ಕಳ ಶವಗಳನ್ನ ಯಾರಿಗೂ ಕಾಣದಂಗೆ ಹೂತಾಕ್ಬಿಟ್ಟಿದ್ದಾರೆ ಅಂತ ಅಲ್ವಾ? ಈ ಬಂಗ್ಲೆ ಗುಡ್ಡದಲ್ಲಿ ನೋಡಿದ್ರೆ ನೆಲದ ಮೇಲೆ ಬಿದ್ದಿದ್ವು ಅಂತ ಅಸ್ಥಿ ಪಂಜರಗಳು. ಅವನ್ನೆಲ್ಲ ಎಸ್ ಐ ಟಿ ಅವ್ರು ಹೋಗಿ ಒಂದು ಚೀಲದಲ್ಲಿ ತುಂಬಿಸ್ಕೊಂಡು ತಂದವ್ರೆ. ಅಲ್ಲ, ಈ ಮಟನ್ ಕಡೆ ಮುಳ್ಳಂದಿ ಉಡ ಈ ಕತ್ತಿಕಿರುಬ ಈ ಕಡೆ ಬಂದಿರ್ಲಿಲ್ವಾ ಅಂತ. ಯಾಕಂದ್ರೆ ಭೂಮಿ ಒಳಗೆ ಆರಡಿ ಕೆಳಗಿದ್ರು ಮನುಷ್ಯನ ತಲೆ ಬುಡಗಳು ಬಗದು ತಿಂದ್ಬಿಡ್ತಾವ ಅಂತೀವಿ. ಅಷ್ಟು ಪ್ರೀತಿ ಅಂತೆ ಮನುಷ್ಯನ ಬುರುಡೆ ಅಂದ್ರೆ ಇವುಗಳಿಗೆ. ಮೋಸ್ಟ್ಲಿ ಅವುಗಳು ಈ ಕಡೆ ಬಂದಿಲ್ಲ ಅನ್ಸುತ್ತೆ. ನಮ್ಮ ಮಟನ್ ಕಡೆ ಹೋಗಿ ಕತ್ತಿಕಿರುಬ ಉಡ ನರಿ ಏನೇನಿದ್ವಲ್ಲ ಅವು ಯಾವ ಈ ಕಡೆ ಬಂದಿಲ್ಲ ಅನ್ಸುತ್ತೆ. ಅದಕ್ಕೆ ಈ ಅಸ್ಥಿ ಪಂಜರಗಳು ನೆಲದ ಮೇಲೆ ಬಿದ್ದಿದ್ರು ಏನೂ ಆಗಿಲ್ಲ. ತೋ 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 ತೋ.